ಇದೊಂದು ವಸ್ತು ನಿಮ್ಮ ಕಣ್ಣಿಗೆ ಬಿದ್ದರೆ ಸಾಕು, ಬಿಕಾರಿ ಕೂಡ ಕುಬೇರನಾಗುತ್ತಾನೆ. ಸ್ವಯಂ ಲಕ್ಷ್ಮೀ ನೀಡುತ್ತಾಳೆ, ಸುಖ ಸಮೃದ್ಧಿಯ ಸಂಕೇತ. ಇನ್ನೇನು ಲಕ್ಷ್ಮೀ ದೇವಿ ಒಲಿಯುತ್ತಾಳೆ ಎನ್ನುವಾಗ ಕೆಲವು ಸಂಕೇತಗಳನ್ನು ನೀಡುತ್ತಾಳೆ. ಲಕ್ಷ್ಮೀ ದೇವಿ ಜೀವನ ಪ್ರವೇಶಿಸುವ ಮುನ್ನ ಅಥವಾ ಸಂತೋಷ ಮತ್ತು ಸಮೃದ್ಧಿಯ ಅವಧಿ ಪ್ರಾರಂಭವಾಗುವ ಈ ವಸ್ತು ನಮ್ಮ ಕಣ್ಣಿಗೆ ಬೀಳುತ್ತದೆ. ಪೊರಕೆ. ಹಿಂದೂ ಧರ್ಮದಲ್ಲಿ ಪೊರಕೆಯನ್ನು ಲಕ್ಷ್ಮೀ ದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಗೂ ಪೊರಕೆಗೂ ವಿಶೇಷ ಸಂಬಂಧವಿದೆ. ಬೆಳಿಗ್ಗೆ ಯಾರಾದರೂ ಕಸಗುಡಿಸುವುದನ್ನು ಕಂಡರೆ ಶುಭ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಗೂಬೆ. ಗೂಬೆಯನ್ನು ಲಕ್ಷ್ಮೀ ದೇವಿಯ ವಾಹನ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಗೂಬೆಯನ್ನು ನೋಡುವುದು ಶುಭ ಸಂಕೇತ. ಗೂಬೆಯನ್ನು ನೋಡುವುದು ಸಂಪತ್ತು ಗಳಿಸುವ ಮುನ್ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಸೂರ್ಯಾಸ್ತದ ನಂತರ ಗೂಬೆಯನ್ನು ನೋಡುವುದು ಬಹಳ ಶುಭ ಸಂಕೇತ. ಕಪ್ಪು ಇರುವೆಗಳು. ಜ್ಯೋತಿಷ್ಯದ ಪ್ರಕಾರ ಮನೆಯಲ್ಲಿ ಕಪ್ಪು ಇರುವೆಗಳ ಹಿಂಡು ಇದ್ದಕ್ಕಿದ್ದಂತೆ ಕಾಣಿಸಿಕೊಂಡರೆ ಲಕ್ಷ್ಮೀ ದೇವಿಯು ಮನೆಗೆ ಪ್ರವೇಶಿಸಿದ್ದಾಳೆಂದು ಅರ್ಥೈಸಿಕೊಳ್ಳಬೇಕು. ಕಮಲದ ಹೂವು. ಕನಸಿನಲ್ಲಿ ಕಮಲದ ಹೂವು ಕಾಣಿಸಿಕೊಂಡರೆ ಅದು ಅದೃಷ್ಟ ಬದಲಾಗುವುದರ ಸಂಕೇತ. ಲಕ್ಷ್ಮೀದೇವಿಗೆ ಕಮಲದ ಹೂವು ತುಂಬಾ ಇಷ್ಟ. ಕನಸಿನಲ್ಲಿ ಕಮಲದ ಹೂವು ಕಂಡರೆ ಹಣ ಬರುತ್ತದೆ ಎಂದು ಹೇಳಲಾಗುತ್ತದೆ. ಶಂಖ ಚಿಪ್ಪು. ದಕ್ಷಿಣವರ್ತಿ ಶಂಖವನ್ನು ಲಕ್ಷ್ಮೀದೇವಿಯ ಸಂಕೇತವೆಂದು ಕರೆಯಲಾಗುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ಶಂಖದ ಶಬ್ದವನ್ನು ಕೇಳಿದರೆ ಮುಂಬರುವ ದಿನಗಳಲ್ಲಿ ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತದೆ.